ರಾಮಕೃಷ್ಣಪ್ಪ ಅಂತೇಳಿ ನಾನು ಮುಖ್ಯ ಅಧೀಕ್ಷಕರಲ್ಲಿ, ಪರೀಕ್ಷಾ ಮುಖ್ಯ ಅಧೀಕ್ಷಕರು.
ಸರ್, ಇವತ್ತು
ನಮ್ಮ ಪರೀಕ್ಷಾ ಕೇಂದ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪಾವಗಡ. ಪರೀಕ್ಷಾ ಕೇಂದ್ರದ ಸಂಖ್ಯೆ XC6509. ಇಲ್ಲಿ ನಮ್ಮಲ್ಲಿ ಒಟ್ಟು ವಿದ್ಯಾರ್ಥಿಗಳು ಇವತ್ತು 619 ಮಕ್ಕಳು ಬರೀತಿದ್ದಾರೆ. ಒಟ್ಟು 21 ಕೊಠಡಿಗಳನ್ನು ನಾವು ವ್ಯವಸ್ಥೆ ಮಾಡಿದ್ವಿ. ಎಲ್ಲ ರೀತಿಯ ವ್ಯವಸ್ಥೆಯೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ವಿ. ಎಲ್ಲ ಕೊಠಡಿ ಮೇಲ್ವಿಚಾರಕರನ್ನು ಮತ್ತು ಸಂಬಂಧಪಟ್ಟಂತೆ ಮೂಲಭೂತ ಸೌಲಭ್ಯಗಳೇನಿವೆ, ಕುಡಿಯೋ ನೀರಾಗಲಿ, ಶೌಚಾಲಯ ಆಗಲಿ, ಇವೆಲ್ಲ ವ್ಯವಸ್ಥೆ ಮಾಡಿದ್ವಿ. ಆಸನ ವ್ಯವಸ್ಥೆ ಎಲ್ಲ, ಡೆಸ್ಕ್ಗಳೆಲ್ಲ ವ್ಯವಸ್ಥೆ ಮಾಡಿದ್ವಿ. ಏನೂ ಸಮಸ್ಯೆ ಇಲ್ಲ. ಕ್ಯಾಮ್ರಾಗಳ ನಾವು CC ಕ್ಯಾಮ್ರಾಗಳಲ್ಲಿ ಪರೀಕ್ಷೆ ನಡೆಸ್ತಾ ಇದ್ವಿ. ಏನೂ ಸಮಸ್ಯೆ ಇಲ್ಲ.
ಸರ್, ಇವಾಗ ಮೇಷ್ಟ್ರು ಏನೋ ಪ್ರೈವೇಟ್ ತಗೊಂಡಿದ್ದಾರೆ ಇಲ್ಲ ಗೌರ್ಮೆಂಟ್ ತಗೊಂಡಿದ್ದಾರೆ?
ಗೌರ್ಮೆಂಟು ಮತ್ತು ಹೈಸ್ಕೂಲ್ ಟೀಚರ್ಸ್ ತೊಗೊಂಡಿದ್ದಾರೆ.
ಎಷ್ಟು ಜನ ಇದ್ದಾರೆ ಸರ್ ಟೋಟಲ್ಲು?
ಒಟ್ಟು ನಮ್ಮಲ್ಲಿ ಸ್ಟಾಫು ಇವತ್ತು 21 ಜನ ತೊಗೊಂಡಿದ್ವಿ. ಒಂದು ಅದಕ್ಕೆ 4 ಜನ ನಾವು ರಿಲೀವರ್ಸ್ ಅಂತೇಳಿ ತೊಗೊಂಡಿದ್ದೀವಿ.
ಟೋಟಲ್ 20. ಹಾಂ.
ಒಂದು 5 ಕೊಠಡಿಗೆ ಒಬ್ಬರಂತೆ ನಾವು 4 ಜನ ಇವ್ರನ್ನ ತೊಗೊಂಡಿದ್ದೀವಿ ರಿಲೀವರ್ಸ್ ಆಗಿ.
ಹ್ಞೂ. ಹೇಳಿ ಸರ್.
ಇಷ್ಟು ನಾವು ಮಾಹಿತಿನ ಎಲ್ಲ ನಾವು ಮಾಮೂಲಿ ನಮ್ಮ ಗೌರ್ಮೆಂಟ್ ಕಾಲೇಜಿನವರು ಮತ್ತು ಹೈಸ್ಕೂಲ್ ಟೀಚರ್ಸ್ನೆಲ್ಲ ತೊಗೊಂಡಿದ್ವಿ ಇನ್ವಿಜಿಲೇಷನ್ ವರ್ಕಿಗೆ.
ಟೋಟಲ್ ಎಷ್ಟು ಜನ ಸರ್?
ಟೋಟಲ್ 21 ಜನ ಇನ್ವಿಜಿಲೇಟರ್ಸು ಪ್ಲಸ್ ಒಂದು 5 ಜನ 4 ಜನ ರಿಲೀವರ್ಸು, ಒಟ್ಟು 26 ಜನ ನಾವು ಸ್ಟಾಪ್ ಮಾಡಿದ್ವಿ.
ಹಾಂ. ಹಾಂ.
ಮತ್ತು ಮಾಮೂಲಿ ನಮ್ಮ ಸ್ಕ್ವಾಡ್ಸು ಇಬ್ಬರು ಸ್ಕ್ವಾಡ್ಸ್ ಬಂದಿದ್ದಾರೆ. ಒಬ್ಬರು ಕ್ವಶನ್ ಪೇಪರು ಪ್ರಶ್ನೆ ಪತ್ರಿಕಾ ಪಾಲಕರಂತ ಒಬ್ಬರು ಬಂದಿದ್ದಾರೆ, ಕಸ್ಟೋಡಿಯನ್ನು, ನಾನು ಚೀಫು, ಮತ್ತು ನಾನ್ ಟೀಚಿಂಗ್ನವರು ಒಂದು 3 ಜನ ನಮ್ಮಲ್ಲಿ ವರ್ಕ್ ಮಾಡ್ತಾರೆ.
ಸರ್, ರೂಮ್ನಲ್ಲಿ ಎಲ್ಲ CC camera hello ಎಲ್ಲ ಇದಾವೆ ಸರ್?
ಹಾಂ, ಎಲ್ಲ ಇದೆ, ಎಲ್ಲ ಇದೆ.
ಏನು ಕಾಪಿರೈಟ್ ಗೀಪಿರೈಟ್ ಏನು ಎಂತೆಲ್ಲ?
ಏನು ಅದಕ್ಕೇನು ಅವಕಾಶ ಇಲ್ಲದಂತೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓಕೆ ಸರ್.
ನಾವು ಬಿಡ್ತಾಯಿದ್ದೀವಿ
ಮಕ್ಕಳು ಚೆಕಪ್ ಮಾಡಿ ಬಿಡ್ತಾಯಿದ್ದೀರಾ? ಓಕೆ ಸರ್.
ಸುಸೂತ್ರವಾಗಿ ನಡೀತದೆ, ಎಲ್ಲ ಸುಸೂತ್ರವಾಗಿ ಎಕ್ಸಾಮ್ ನಡೀತದೆ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಹೇಳಿ ಸರ್. ನಡೀತದೆ, ಏನು ತೊಂದರೆ ಏನಿಲ್ವಲ್ಲ ಸರ್?
ಪ್ರದೀಪ್, ಚೆನ್ನಾಗಿ ಏನು ಸಮಸ್ಯೆ ಇಲ್ಲ ಈಗ? ಹಾಂ, ಓಕೆ ಓಕೆ. ಆಮೇಲೆ ಫೋನ್ ಮಾಡ್ತೀನಿ ನಿಮಗೆ.
ಅಲ್ಲಿ ಬಾಯ್ ಬಡ್ಕೊಂತಾರೆ ಸರ್, ನಮ್ಗೆ ಯಾರು ಇಲ್ಲ, ಯಾರು ಇಲ್ಲ ಅಂತ.
ನಿಮ್ಗೆ ಯಾರನ್ನು ಬೇರೆ ಯಾರಿದ್ದಾರೆ ಸ್ಟಾಫು ನಮಗೆ ಈಗ ನಾವು.